ಅಹಮದಾಬಾದ್ನಲ್ಲಿ ಘನಘೋರ ವಿಮಾನ ಅಪಘಾತ ಸಂಭವಿಸಿದೆ. ಟೇಕ್ ಆಫ್ ಆದ ಐದು ನಿಮಿಷದಲ್ಲೇ ವಿಮಾನ ಪತನವಾಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ದುರಂತ ನಡೆದ ಸ್ಥಳಕ್ಕೆ ಅಮಿತ್ ಶಾ ಭೇಟಿ ಕೊಡಲಿದ್ದಾರೆ. ಕಾರ್ಯಾಚರಣೆಯ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಮೋದಿ ಮಾಹಿತಿಯನ್ನು ಪಡೆದಿದ್ದಾರೆ. ವಿಮಾನದಲ್ಲಿ ನೂರ ಅರವತ್ತೊಂಬತ್ತು ಮಂದಿ ಭಾರತೀಯ ಪ್ರಯಾಣಿಕರು ಇದ್ರು. ಐವತ್ತ ಮೂರು ಬ್ರಿಟಿಷ್, ಒಂದು ಕೆನಡಾ ಹಾಗೂ ಏಳು ಪೋರ್ಚುಗೀಸ್ ಪ್ರಯಾಣಿಕರು ವಿಮಾನದಲ್ಲಿ ಇದ್ರು ಅನ್ನೋದ್ರ ಕುರಿತಂತೆ ಸದ್ಯಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ವಿಮಾನ ದುರಂತದ ಬಗ್ಗೆ ಅಮಿತ್ ಶಾ ಮಾಹಿತಿಯನ್ನ ಪಡೆದಿದ್ದಾರೆ. ತುರ್ತು ರಕ್ಷಣಾ ಕಾರ್ಯಾಚರಣೆಗೆ ಪಿಎಂ ಮೋದಿ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಒಟ್ಟಾರೆಯಾಗಿ ಆ ದೃಶ್ಯಾವಳಿ ನೀವು ಕೂಡ ಗಮನಿಸ್ತಾ ಇರಬಹುದು. ಮೂರನೆಯ ದೃಶ್ಯಾವಳಿಗಳಲ್ಲಿ ವಿಮಾನ ಪತನವಾಗಿರೋದರ ದೃಶ್ಯಾವಳಿಗಳು. ಇನ್ನು ವಿಮಾನದಲ್ಲಿ ನೂರ ಅರವತ್ತೊಂಬತ್ತು ಮಂದಿ ಭಾರತೀಯ ಪ್ರಯಾಣಿಕರು ಇದ್ರು. ಗುಜರಾತ್ನ ರಾಜಧಾನಿ ಅಹಮದಾಬಾದ್ ವಿಮಾನ ನಿಲ್ದಾಣದ ಬಳಿ ವಿಮಾನ ಅಪಘಾತಕ್ಕೀಡಾಗಿದ್ದು, ಇನ್ನು ಇಡೀ ವಿಮಾನ ನಿಲ್ದಾಣದಾದ್ಯಂತ ದಟ್ಟ ಹೊಗೆ ಕೂಡ ಆವರಿಸಿತ್ತು. ಗುಜರಾತ್ನ ಅಹಮದಾಬಾದ್ನಲ್ಲಿ ಈ ವಿಮಾನ ಪತನಗೊಂಡಿರುವಂಥದ್ದು.
पूरे ही गए होंगे यहाँ कोई।
પ્લેનની સવારી જોખમી થઈ ગઈ.
ಎಸ್, ಇನ್ನು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು.
पूरे ही।
ಮೊದಲನೆಯ ದೃಶ್ಯದಲ್ಲಿ ಅಂದ್ರೆ ವಿಮಾನ ಪತನವಾದ ನಂತರದಲ್ಲಿ ಯಾವ ರೀತಿಯಾಗಿ ವಿಮಾನ ನಿಲ್ದಾಣದ ಸುತ್ತಲೂ ಕೂಡ ಹೊಗೆ ಆವರಿಸಿತ್ತು ಅನ್ನೋದಾಗಿ. ಇನ್ನು ಎರಡನೆಯ ದೃಶ್ಯಾವಳಿಯಲ್ಲಿ ನೀವು ಗಮನಿಸ್ತಾ ಇರಬಹುದು. ಅಂದ್ರೆ ವಿಮಾನ ಪತನವಾದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅಲ್ಲಿ ದಟ್ಟವಾದಂತಹ ಹೊಗೆ ಆವರಿಸಿತ್ತು ಅಂತ ಹೇಳಿ. ಇನ್ನು ವಿಮಾನ ವಿಮಾನ ಪತನವಾಗಿ ಯಾವ ರೀತಿಯಾಗಿ ಚೂರು ಚೂರಾಗಿ ಪಾರ್ಟ್ಸ್ ಬಿದ್ದಿರುವಂಥದ್ದು ಅನ್ನೋದಾಗಿ. ಇನ್ನು ಈ ಒಂದು ಸ್ಥಳಕ್ಕೆ ಕೆಲವೇ ಕ್ಷಣಗಳಲ್ಲಿ ಅಮಿತ್ ಶಾ ಭೇಟಿಯನ್ನ ನೀಡಲಿದ್ದಾರೆ. ಇನ್ನು ಮೂರನೆಯ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಅಂದ್ರೆ ಈ ಒಂದು ವಿಮಾನ ಪತನದಿಂದ ಗಾಯಗೊಂಡವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ವಿಮಾನ ದುರಂತದ ಬಗ್ಗೆ ಈಗಾಗಲೇ ಅಮಿತ್ ಶಾ ಗುಜರಾತ್ನ ಸಿಎಂಗೆ ಕರೆ ಮಾಡಿ ಮಾಹಿತಿಯನ್ನು ಕೂಡ ಪಡೆದಿದ್ದಾರೆ. ಅಂದ್ರೆ ಎಷ್ಟು ಜನರು ಸಾವನ್ನಪ್ಪಿದ್ದಾರೆ, ಎಷ್ಟು ಜನರಿಗೆ ಗಾಯವಾಗಿದೆ, ಸದ್ಯಕ್ಕೆ ಅವರ ಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದರ ಕುರಿತಂತೆ ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ಮಧ್ಯಾಹ್ನ ಒಂದು ಮೂವತ್ತೊಂಬತ್ತು ನಿಮಿಷಕ್ಕೆ ವಿಮಾನ ಟೇಕ್ ಆಫ್ ಆಗಿದ್ದು, ಅಂದ್ರೆ ಟೇಕ್ ಆಫ್ ಆದಂತಹ ಐದು ನಿಮಿಷದಲ್ಲಿಯೇ ಈ ವಿಮಾನ ಪತನವಾಗಿದೆ. ಮೂವತ್ತು ನಿಮಿಷಗಳ ಬಳಿಕ ವಿಮಾನ ಪತನದ ಮಾಹಿತಿ ಗೊತ್ತಾಗಿದೆ. ನೋಡಿ, ಟೇಕ್ ಆಫ್ ಆದಂತಹ ಐದು ನಿಮಿಷದಲ್ಲಿ ವಿಮಾನ ಪತನವಾಗಿರುವಂಥದ್ದು. ಲಂಡನ್ಗೆ ತೆರಳ್ತಾ ಇತ್ತು ಅಹಮದಾಬಾದ್ನಿಂದ ಈ ವಿಮಾನ. ಇನ್ನು ಮೂವತ್ತು ನಿಮಿಷಗಳ ಬಳಿಕ ವಿಮಾನ ಪತನವಾಗಿರೋದ್ರ ಬಗ್ಗೆ ಮಾಹಿತಿ ಗೊತ್ತಾಗತ್ತೆ. ವಿಮಾನ ಕೆಳಗೆ ಬಿದ್ದು ಕಾರು ಹಾಗೆ ಬೈಕ್ಗಳು ಧಗಧಗನೆ ಹೊತ್ತಿ ಉರಿದಿದೆ. ಅಂದ್ರೆ ವಿಮಾನ ಆ ಒಂದು ಪತನವಾಗಿ ಕೆಳಗೆ ಬೀಳುತ್ತೆ. ಆ ಸಂದರ್ಭದಲ್ಲಿ ಕಾರು ಹಾಗೂ ಬೈಕ್ಗಳ ಮೇಲೆ ಆ ಬೈಕ್ಗಳೆಲ್ಲವೂ ಕೂಡ ಧಗಧಗನೆ ಹೊತ್ತಿ ಉರಿತಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ದುರಂತದಿಂದಾಗಿ ಅನೇಕ ಸಾವು ನೋವಿಗೂ ಕೂಡ ಕಾರಣವಾಗಿದೆ. ಇನ್ನು ವಿಮಾನದಲ್ಲಿ ಇನ್ನೂರ ನಲವತ್ತ ಎರಡು ಮಂದಿ ಇರ್ತಾರೆ ಅಂತ ಹೇಳಿದ್ರೆ ಇನ್ನೂರ ಮೂವತ್ತು ಜನ ವಿಮಾನದಲ್ಲಿ ಪ್ರಯಾಣಿಕರು ಇದ್ರೆ ಇನ್ನು ಹನ್ನೆರಡು ಸಿಬ್ಬಂದಿಗಳು ಕೂಡ ಆ ವಿಮಾನದಲ್ಲಿ ಇದ್ರು. ಇನ್ನು ವಿಮಾನದಲ್ಲಿ ನೂರ ಅರವತ್ತೊಂಬತ್ತು ಮಂದಿ ಭಾರತೀಯ ಪ್ರಯಾಣಿಕರು ಇದ್ರು. ಹಾಗೆ ಐವತ್ತ ಮೂರು ಬ್ರಿಟಿಷ್, ಒಂದು ಕೆನಡಾ, ಏಳು ಪೋರ್ಚುಗೀಸ್ ಪ್ರಯಾಣಿಕರು ಕೂಡ ವಿಮಾನದಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ರು. ವಿಮಾನ ದುರಂತದ ಬಗ್ಗೆ ಈಗಾಗಲೇ ಅಮಿತ್ ಶಾ ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಅಂದ್ರೆ ಮಧ್ಯಾಹ್ನ ಒಂದು ಮೂವತ್ತೊಂಬತ್ತು ನಿಮಿಷಕ್ಕೆ ವಿಮಾನ ಟೇಕ್ ಆಫ್ ಆಗುತ್ತೆ. ಅಂದ್ರೆ ವಿಮಾನ ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಾ ಇರತ್ತೆ. ಟೇಕ್ ಆಫ್ ಆದಂತಹ ಐದೇ ಐದು ನಿಮಿಷದಲ್ಲಿ ವಿಮಾನ ಪತನವಾಗಿದೆ. ಮೂವತ್ತು ನಿಮಿಷಗಳ ಬಳಿಕ ವಿಮಾನ ಪತನವಾಗಿರೋದ್ರ ಬಗ್ಗೆ ಮಾಹಿತಿ ಗೊತ್ತಾಗಿದೆ. ಇನ್ನು ಏರ್ಪೋರ್ಟ್ ಬಳಿ ಮೇಧಿನಿ ನಗರ್ನಲ್ಲಿ ಈ ಘಟನೆ ಸಂಭವಿಸಿದೆ. Boeing seven eighty seven eight Dreamliner ವಿಮಾನವು ಇನ್ನೂರ ಮೂವತ್ತು ಪ್ರಯಾಣಿಕರು ಹಾಗೆ ಹನ್ನೆರಡು ಸಿಬ್ಬಂದಿ ಸೇರಿದಂತೆ ಇನ್ನೂರ ನಲವತ್ತೆರಡು ಜನರೊಂದಿಗೆ ಲಂಡನ್ಗೆ ತೆರಳ್ತಾ ಇತ್ತು. ವಿಮಾನವು ನಗರದ ವಿಮಾನ ನಿಲ್ದಾಣದಿಂದ ಸ್ವಲ್ಪ ದೂರದಲ್ಲಿರ್ತಕ್ಕಂತಹ ಫೊರೆನ್ಸಿಕ್ ಕ್ರಾಸ್ ರಸ್ತೆಯ ಬಳಿ ಪತನಗೊಂಡಿತ್ತು ಎನ್ನಲಾಗಿದೆ. ಇನ್ನು ಟೇಕ್ ಆಫ್ ಆಗ್ತಾ ಇದ್ದಂತೆ ವಿಮಾನ ಪತನವಾಗಿದೆ. ಈ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಅಗ್ನಿಶಾಮಕ ದಳ ಧಾವಿಸಿದ್ದು ರಕ್ಷಣಾ ಕಾರ್ಯಾಚರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಘಟನಾ ಸ್ಥಳದಲ್ಲಿ ದಟ್ಟ ಹೊಗೆ ಕೂಡ ಆವರಿಸಿತ್ತು. ವಿಮಾನದಲ್ಲಿದ್ದಂತಹ ಪ್ರಯಾಣಿಕರ ಪೈಕಿ ಈಗಾಗಲೇ ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಕುರಿತಂತೆ ಮಾಹಿತಿ ಲಭ್ಯವಾಗಿದೆ. ಇನ್ನು ಅನೇಕ ಜನರು ಗಾಯಗೊಂಡಿದ್ದಾರೆ. ಗಾಯಗೊಂಡವರನ್ನ ಇದೀಗ ಆಸ್ಪತ್ರೆಗೆ ದಾಖಲು ಮಾಡಿ ಅವರಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಇನ್ನು ಘಟನಾ ಸ್ಥಳಕ್ಕೆ ಸಾಕಷ್ಟು ಆಂಬ್ಯುಲೆನ್ಸ್ ಕೂಡ ಆ ಸಂದರ್ಭದಲ್ಲಿ ಬರುತ್ತೆ. ಪೊಲೀಸರು ಆ ಪ್ರದೇಶದಿಂದ ಸಂಚಾರವನ್ನ ಬೇರೆಡೆಗೆ ತಿರುಗಿಸಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಸಿಂಚನಾ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಸಿಂಚನಾ, ಇಂದು ಅಹಮದಾಬಾದ್ನಲ್ಲಿ ಘನಘೋರ ವಿಮಾನ ಅಪಘಾತವಾಗಿದೆ. ಅಂದ್ರೆ ಟೇಕ್ ಆಫ್ ಆದಂತಹ ಐದೇ ನಿಮಿಷದಲ್ಲಿ ವಿಮಾನ ಪತನವಾಗಿದೆ. ನಿಜಕ್ಕೂ ಈ ಒಂದು ಘಟನೆ ದುರಂತ ಏನಿದೆ ಅನೇಕ ಸಾವು ನೋವುಗಳಿಗೂ ಕೂಡ ಕಾರಣವಾಗಿದೆ. ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ,
ಎಸ್ ದಿವ್ಯಾ, ಇವತ್ತು ಮಧ್ಯಾಹ್ನ ಒಂದು ಘನಘೋರ ವಿಮಾನ ದುರಂತ ಸಂಭವಿಸಿರುವಂಥದ್ದು. ಗುಜರಾತ್ನ ಅಹಮದಾಬಾದ್ನಲ್ಲಿ ಈ ವಿಮಾನ ದುರಂತ ಸಂಭವಿಸಿದೆ. ಅಹಮದಾಬಾದ್ ಏರ್ಪೋರ್ಟ್ನಿಂದ ಲಂಡನ್ಗೆ ತೆರಳಬೇಕಾಗಿತ್ತು ಏರ್ ಇಂಡಿಯಾ ವಿಮಾನ. ಈ ವೇಳೆ ಟೇಕ್ ಆಫ್ ಆದ ಒಂದು ಐದೇ ನಿಮಿಷಗಳಲ್ಲಿ ಈ ಒಂದು ದುರಂತ ಸಂಭವಿಸಿರುವಂಥದ್ದು. ಅಹಮದಾಬಾದ್ ಏರ್ಪೋರ್ಟ್ನಿಂದ ಈ ವಿಮಾನ ಒಂದು ಒಂದು ಮೂವತ್ತೊಂಬತ್ತರ ಸುಮಾರಿಗೆ ಟೇಕ್ ಆಫ್ ಆಗತ್ತೆ. ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ, ಅಂದ್ರೆ ಒಂದು ಐದು ನಿಮಿಷಗಳಲ್ಲಿ ಈ ದುರಂತ ಸಂಭವಿಸಿದೆ. ವಿಮಾನ ಪತನಗೊಳ್ಳುತ್ತೆ.
ನಂತರ ಒಂದು ಮೂವತ್ತು ನಿಮಿಷಗಳ ಬಳಿಕ ಇದ್ರ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗುತ್ತೆ. ಇನ್ನು ವಿಮಾನದಲ್ಲಿ ತಾಂತ್ರಿಕ ದೋಷ ಉಂಟಾಗಿರುತ್ತೆ ಈ ಏರ್ ಇಂಡಿಯಾ ವಿಮಾನದಲ್ಲಿ. ಹಾಗಾಗಿ ಟೇಕ್ ಆಫ್ ಆದ ಬೆನ್ನಲ್ಲೇ ವಿಮಾನ ಪತನಗೊಂಡಿರುವಂಥದ್ದು. ಇನ್ನು ನೆಲಕ್ಕೆ ಅಪ್ಪಳಿಸಿದ ಕ್ಷಣ ವಿಮಾನದಲ್ಲಿ ಬೆಂಕಿ ಕಾಣಿಸಿಕೊಂಡು ವಿಮಾನ ಹೊತ್ತಿ ಉರಿದಿರುವಂಥದ್ದು. ಇನ್ನು ಈ ದೃಶ್ಯ ಕ್ಯಾಮ್ರಾದಲ್ಲೂ ಕೂಡ ಸೆರೆಯಾಗಿದೆ. ಆ ಭೀಕರ ದೃಶ್ಯವನ್ನ ಜನರು ನೋಡಿ ಎಲ್ಲ ಭಯಭೀತರಾಗ್ತಿದ್ದಾರೆ. ಯಾಕೆಂದ್ರೆ ಸುರ್ ಸುಟ್ಟು ಕರಕಲಾಗಿ ಹೋಗಿದೆ ಏರ್ ಇಂಡಿಯಾ ವಿಮಾನ. ಇನ್ನು ಈ ವಿಮಾನದಲ್ಲಿ ಇನ್ನೂರ ನಲವತ್ತೆರಡು ಜನ ಪ್ರಯಾಣಿಸ್ತಾ ಇದ್ರು. ಇಬ್ಬರು ಪೈಲಟ್ಗಳಿದ್ರು ಹಾಗೂ ಹತ್ತು ಜನ ಕ್ಯಾಬಿನ್ ಸಿಬ್ಬಂದಿ ಸೇರಿದಂತೆ ಇನ್ನೂರ ನಲವತ್ತೆರಡು ಜನ ಪ್ರಯಾಣಿಸ್ತಾ ಇದ್ರು. ಇನ್ನು ಇದರಲ್ಲಿ ನೂ ಐವತ್ಮೂರು ಜನ ಬ್ರಿಟಿಷ್ ಪ್ರಜೆಗಳಿದ್ರು. ಜೊತೆಗೆ ನೂರ ಅರವತ್ತೊಂಬತ್ತು ಮಂದಿ ಭಾರತೀಯರು ಪ್ರಯಾಣಿಸ್ತಾ ಇದ್ರು. ಹಾಗೂ ಒಬ್ರು ಕೆನಡಾ ಮೂಲದವರು ಹಾಗೂ ಒಬ್ರು ಇನ್ನು ಏಳು ಜನ ಪೋರ್ಚುಗೀಸ್ ಪ್ರಯಾಣಿಕರು ಈ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ರು. ಹಾಗೆ ಈ ವಿಮಾನ ದುರಂತದ ಬಗ್ಗೆ ದುರಂತವಾದಂತಹ ಜಾಗಕ್ಕೆ ಅಮಿತ್ ಶಾ ಇನ್ನೇನು ಭೇಟಿಯನ್ನ ನೀಡಲಿದ್ದಾರೆ. ಜೊತೆಗೆ ಏನೆಲ್ಲ ಆಯಿತು, ಈ ಘಟನೆಗೆ ಕಾರಣ ಏನು, ಈ ಕುರಿತಂತೆ ಮಾಹಿತಿಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ತಗೊಳ್ತಾ ಇರುವಂತದ್ದು. ಜೊತೆಗೆ ಶೀಘ್ರವಾಗಿ ಅಲ್ಲಿಗೆ ಎಲ್ಲ ಕಾರ್ಯಾಚರಣೆಗಳು ನಡಿಬೇಕು ಎನ್ನುವಂತೆ ಆದೇಶವನ್ನ ಕೂಡ ನರೇಂದ್ರ ಮೋದಿ ಅವರು ನೀಡಿದ್ದಾರೆ. ಇನ್ನು ಸ್ಥಳಕ್ಕೆ ತಕ್ಷಣವೇ ಅಗ್ನಿಶಾಮಕ ಸಿಬ್ಬಂದಿ ಬಂದು ಕಾರ್ಯಾಚರಣೆಯನ್ನ ಮಾಡಿ ಬೆಂಕಿಯನ್ನ ನಂದಿಸಿದ್ದಾರೆ. ಜೊತೆಗೆ N D R F team ಕೂಡ ಸ್ಥಳಕ್ಕೆ ತಕ್ಷಣವೇ ಧಾವಿಸಿ ಪ್ರಯಾಣಿಕರನ್ನ ರಕ್ಷಿಸ್ತಾ ಇದೆ. ಇನ್ನು ಇದರಲ್ಲಿ ನೂರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಎನ್ನುವಂಥ ವರದಿಯಾಗಿದೆ. ನೂರ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ನೂರ ಐದು ಜನ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಈ ಒಂದು ದುರ್ಘಟನೆಯಲ್ಲಿ. ಜೊತೆಗೆ ಇಪ್ಪತ್ತಾರಕ್ಕೂ ಹೆಚ್ಚು ಮಂದಿಗೆ ಗಾಯಗಳಾಗಿವೆ. ಇವರೆಲ್ಲರನ್ನು ಕೂಡ ಚಿಕಿತ್ಸೆಗಾಗಿ ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಜೊತೆಗೆ ಈ ವಿಮಾನದಲ್ಲಿ ಗುಜರಾತ್ನ ಮಾಜಿ ಸಿಎಂ ಕೂಡ ಪ್ರಯಾಣ ಮಾಡ್ತಾ ಇದ್ರು. ಇವರನ್ನು ಕೂಡ ಇವರಿಗೂ ಕೂಡ ಗಾಯಗಳಾಗಿವೆ. ಇವರನ್ನು ಕೂಡ ಸ್ಥಳೀಯ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿರುವಂಥದ್ದು. ಇನ್ನು ಈ ಒಂದು ಘನಘೋರ ವಿಮಾನ ದುರಂತ ಏನಿದೆ ಇದು ದೃಶ್ಯದಲ್ಲಿ ಸೆರೆಯಾಗಿದೆ. ಇದರ ಭೀಕರತೆಯನ್ನ ನಾವು ದೃಶ್ಯದಲ್ಲಿ ಗಮನಿಸಬಹುದು. Divya.
Okay, thank you Sinchana ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಗುಜರಾತ್ ರಾಜಧಾನಿ ಅಹಮದಾಬಾದ್ನಲ್ಲಿ ವಿಮಾನ ಪತನವಾಗಿರುವಂಥದ್ದು. ಟೇಕ್ ಆಫ್ ಆದ ಬೆನ್ನಲ್ಲೇ ಏರ್ ಇಂಡಿಯಾ ವಿಮಾನ ಪತನವಾಗಿದೆ. ಮಧ್ಯಾಹ್ನ ನಡೆದಂತಹ ಭಾರಿ ದುರಂತ ಇದು. ವಿಮಾನದಲ್ಲಿ ಇನ್ನೂರ ನಲವತ್ತೆಂಟಕ್ಕೂ ಹೆಚ್ಚು ಜನ ಪ್ರಯಾಣಿಸ್ತಾ ಇದ್ರು. ವಿಮಾನ ಹೊತ್ತಿ ಉರಿಯುತ್ತಾ ಇರುವಂತಹ ದೃಶ್ಯ ಕೂಡ ಸೆರೆಯಾಗಿರುವಂಥದ್ದು. ಆ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ನಿಜಕ್ಕೂ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸುವಂಥದ್ದೇ. ಏನು ವಿಮಾನ ಹೊತ್ತಿ ಉರಿತಾ ಇರುವಂತಹ ಆ ಒಂದು ದೃಶ್ಯಾವಳಿಗಳು. ಅಹಮದಾಬಾದ್ನಿಂದ ಲಂಡನ್ಗೆ ವಿಮಾನ ತೆರಳ್ತಾ ಇತ್ತು. ಲಂಡನ್ಗೆ ಏನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಟೇಕ್ ಆಫ್ ಆದಂತಹ ಕೆಲವೇ ಕ್ಷಣಗಳಲ್ಲಿ ಈ ರೀತಿಯಾಗಿ ಅನಾಹುತ ಸಂಭವಿಸಿದೆ. Welcome back. ಅಹಮದಾಬಾದ್ನಲ್ಲಿ ಘನಘೋರ ವಿಮಾನ ಅಪಘಾತ ಸಂಭವಿಸಿರುವಂಥದ್ದು. ಟೇಕ್ ಆಫ್ ಆದ ಐದು ನಿಮಿಷದಲ್ಲೇ ವಿಮಾನ ಪತನವಾಗಿದೆ. ಈ ಒಂದು ದುರಂತದಿಂದ ಅನೇಕ ಸಾವು ನೋವು ಕೂಡ ಸಾವು ನೋವಿಗೂ ಕಾರಣವಾಗಿದೆ.
ವಿಮಾನ ಪತನದಲ್ಲಿ ನೂರ ಹತ್ತು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ, ಮೂವತ್ತು ಮಂದಿಗೆ ಗಾಯವಾಗಿದೆ. ಇನ್ನು ರಕ್ಷಣೆ ಕಾರ್ಯ ಮುಂದುವರಿತಾ ಇದೆ. ಗುಜರಾತ್ನ ಮೆಘಾನಿ ವಸತಿ ಪ್ರದೇಶ ಸ್ಮಶಾನದಂತಾಗಿದೆ. ತಾಂತ್ರಿಕ ದೋಷದಿಂದ ವಿಮಾನ ಪತನಗೊಂಡಿದೆ. ಇನ್ನು Air India A I one seventy one ವಿಮಾನ ಪತನಗೊಂಡಿರುವಂಥದ್ದು. ಇನ್ನು ವಿಮಾನ ಪತನದಲ್ಲಿ ನೂರ ಹತ್ತು ಜನ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಕುರಿತಂತೆ ಮಾಹಿತಿ ಲಭ್ಯವಾಗ್ತಾ ಇದೆ. ಇದರಿಂದಾಗಿ ಮೂವತ್ತು ಮಂದಿಗೆ ಗಾಯವಾಗಿದೆ. ಆ ಮೂವತ್ತು ಮಂದಿಯನ್ನು ಕೂಡ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಮೊದಲನೆಯ ದೃಶ್ಯಾವಳಿಯಲ್ಲಿ ನೀವು ಗಮನಿಸ್ತಾ ಇರಬಹುದು, ರಕ್ಷಣಾ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಅಂದ್ರೆ ಅವರೆಲ್ಲರನ್ನ, ಗಾಯಗೊಂಡವರನ್ನ ಕೂಡ ಆಸ್ಪತ್ರೆಗೆ ಸಾಗಿಸುವಂತಹ ಕೆಲಸ ಕೂಡ ಆಗ್ತಾ ಇದೆ. ಇನ್ನು ಎರಡನೆಯ ದೃಶ್ಯಾವಳಿಯಲ್ಲೂ ಕೂಡ ಅಗ್ನಿಶಾಮಕ ಸಿಬ್ಬಂದಿ ಅವರಿಂದ ಏನು ಕಾರ್ಯಾಚರಣೆ ಕೂಡ ನಡೀತಾ ಇರುವಂಥದ್ದು. ವಿಮಾನ ಪತನದಲ್ಲಿ ನೂರ ಹತ್ತು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಟೇಕ್ ಆಫ್ ಆದಂತಹ ಐದೇ ನಿಮಿಷದಲ್ಲಿ ವಿಮಾನ ಪತನವಾಗಿದೆ. ಅಂದ್ರೆ ಅಹಮದಾಬಾದ್ನಿಂದ ಲಂಡನ್ಗೆ ಈ ವಿಮಾನ ತೆರಳಬೇಕಾಗಿತ್ತು. ಬೆಳಗ್ಗೆ ಸುಮಾರಿಗೆ ಈ ಒಂದು ವಿಮಾನ ದೆಹಲಿಯಿಂದ ಗುಜರಾತ್ನ ಅಹಮದಾಬಾದ್ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿತ್ತು. ಇನ್ನು ತಾಂತ್ರಿಕ ದೋಷದಿಂದ ಪತನವಾಗಿರೋದ್ರ ಕುರಿತಂತೆಯೂ ಕೂಡ ಸದ್ಯಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಟೇಕ್ ಆಫ್ ಆದಂತಹ ಐದು ನಿಮಿಷದಲ್ಲೇ ವಿಮಾನ ಪತನವಾಗಿದೆ. ಮೂವತ್ತು ನಿಮಿಷಗಳ ಬಳಿಕ ಈ ವಿಮಾನ ಪತನವಾಗಿರೋದು ಗೊತ್ತಾಗಿದೆ. ವಿಮಾನ ಕೆಳಗೆ ಬಿದ್ದಿರೋದ್ರಿಂದ ಕಾರು ಹಾಗೂ ಬೈಕ್ಗಳೆಲ್ಲವೂ ಕೂಡ ದಗದಗನೆ ಹೊತ್ತಿ ಉರಿದಿದೆ. ಇನ್ನು ಈ ಒಂದು ಘಟನಾ ಸ್ಥಳಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಮಿತ್ ಶಾ ಕೂಡ ಭೇಟಿಯನ್ನ ನೀಡಲಿದ್ದಾರೆ. ಕಾರ್ಯಾಚರಣೆಯ ಬಗ್ಗೆ ಪ್ರಧಾನಿ ಮೋದಿ ಕೂಡ ಈಗಾಗಲೇ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ವಿಮಾನದಲ್ಲಿ ಗುಜರಾತ್ನ ಮಾಜಿ ಸಿಎಂ ಇದ್ರು. ಮಾಜಿ ಸಿಎಂ ವಿಜಯ ರೂಪಾನಿಗೆ ಗಾಯವಾಗಿದೆ. ಟೇಕ್ ಆಫ್ ಆದಂತಹ ಐದೇ ನಿಮಿಷದಲ್ಲಿ ವಿಮಾನ ಪತನವಾಗುತ್ತೆ. ಎಂಟುನೂರ ಇಪ್ಪತ್ತು ಅಡಿಯಿಂದ ಏರ್ ಇಂಡಿಯಾ ವಿಮಾನ ಬಿದ್ದಿರುವಂಥದ್ದು. ಗಾಯಾಳುಗಳ ರಕ್ಷಣೆಗಾಗಿ ಪೊಲೀಸರು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಇದು ಇವಾಗಲೂ ಕೂಡ ಕಾರ್ಯಾಚರಣೆ ಮುಂದುವರಿತಾ ಇದೆ. ಏರ್ಪೋರ್ಟ್ ಬಳಿ ಮೇದಿನಿ ನಗರದಲ್ಲಿ ದುರ್ಘಟನೆ ನಡೆರೋ ನಡೆದಿರೋದ್ರಿಂದ ಈಗಾಗಲೇ ಸಾಕಷ್ಟು ಆತಂಕ ಕೂಡ ಅಲ್ಲಿ ಸೃಷ್ಟಿಯಾಗಿರುವಂಥದ್ದು. ಇನ್ನು ಆ ಪತನಗೊಂಡಂತಹ ವಿಮಾನದಲ್ಲಿ ಗುಜರಾತ್ನ ಮಾಜಿ ಸಿಎಂ ಕೂಡ ಇದ್ರು. ಮಾಜಿ ಸಿಎಂ ವಿಜಯ್ ರೂಪಾನಿಗೆ ಗಾಯವಾಗಿದೆ. ಇವರನ್ನು ಕೂಡ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಅಂದ್ರೆ ಎಂಟುನೂರ ಇಪ್ಪತ್ತು ಅಡಿಯಿಂದ ಏರ್ ಇಂಡಿಯಾ ವಿಮಾನ ಕೆಳಗೆ ಬಿದ್ದಿರುವಂಥದ್ದು. ಗಾಯಾಳುಗಳ ರಕ್ಷಣೆಗಾಗಿ ಪೊಲೀಸರು ಕಾರ್ಯಾಚರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಮಾಜಿ ಸಿಎಂ ವಿಜಯ್ ರೂಪಾನಿಗೆ ಗಾಯವಾಗಿದೆ. ವಿಮಾನದಲ್ಲಿದ್ದಂತಹ ಗುಜರಾತ್ನ ಮಾಜಿ ಸಿಎಂ ಅವರು ಇನ್ನು ಈ ಒಂದು ಘಟನಾ ಸ್ಥಳಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಮಿತ್ ಶಾ ಕೂಡ ಭೇಟಿಯನ್ನ ನೀಡಲಿದ್ದಾರೆ.
ಎಸ್, ಇನ್ನು ಮಧ್ಯಾಹ್ನ ಒಂದು ಮೂವತ್ತೊಂಬತ್ತು ನಿಮಿಷಕ್ಕೆ ಈ ವಿಮಾನ ಟೇಕ್ ಆಫ್ ಆಗಿದೆ. ವಿಮಾನದಲ್ಲಿ ಒಟ್ಟಾರೆಯಾಗಿ ಇನ್ನೂರ ನಲವತ್ತ ಎರಡು ಮಂದಿ ಇದ್ರು ಅಂತ ಹೇಳಿದ್ರೆ ಇನ್ನೂರ ಮೂವತ್ತು ಜನ ಪ್ರಯಾಣಿಕರಿದ್ರೆ ಹನ್ನೆರಡು ಸಿಬ್ಬಂದಿಗಳು ಆ ವಿಮಾನದಲ್ಲಿ ಇದ್ರು. ವಿಮಾನದಲ್ಲಿ ನೂರ ಅರವತ್ತೊಂಬತ್ತು ಮಂದಿ ಭಾರತೀಯ ಪ್ರಯಾಣಿಕರು ಇದ್ರು. ಐವತ್ತ ಮೂರು ಬ್ರಿಟಿಷ್, ಒಂದು ಕೆನಡಾ, ಏಳು ಪೋರ್ಚುಗೀಸ್ ಪ್ರಯಾಣಿಕರು ಕೂಡ ಇದ್ರು. ಎಸ್, ಇನ್ನು ಈ ಒಂದು ಘಟನೆಯ ದುರಂತದ ಭೀಕರತೆ ಯಾವ ರೀತಿಯಾಗಿದೆ ಅಂತ ಹೇಳಿ ನೀವು ಕೂಡ ಆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಮೊದಲನೆಯ ದೃಶ್ಯದಲ್ಲಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಎರಡನೆಯ ದೃಶ್ಯಾವಳಿಯಲ್ಲಿ ನೀವು ಗಮನಿಸ್ತಾ ಇರಬಹುದು, ಆ ಗಾಯಾಳುಗಳನ್ನ ಆಸ್ಪತ್ರೆಗೆ ಸಾಗಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು. ಅನೇಕ ಜನರಿಗೆ ಗಾಯವಾಗಿದೆ ಈ ಒಂದು ದುರಂತದಿಂದ. ಇನ್ನು ಮೂರನೆಯ ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು, ಅಲ್ಲಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಅಗ್ನಿಶಾಮಕ ದಳದಿಂದ ರಕ್ಷಣೆ ಮಾಡುವಂತಹ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಈ ವಿಮಾನ ಪತನವಾಗಿರೋದ್ರಿಂದ ಸುಟ್ಟು ಕರಕಲಾಗಿದೆ ವಿಮಾನವು ಕೂಡ. ಇನ್ನು ಎಂಟುನೂರ ಇಪ್ಪತ್ತ ಅಡಿಯಿಂದ ಕೆಳಗೆ ಬಿದ್ದಿರುವಂಥದ್ದು. ಎಂಟುನೂರ ಇಪ್ಪತ್ತು ಅಡಿಯಿಂದ ಏರ್ ಇಂಡಿಯಾ ವಿಮಾನ ಏನಿದೆ ಅದು ಕೆಳಗೆ ಬಿದ್ದಿದೆ. ಇನ್ನು ಏರ್ಪೋರ್ಟ್ ಬಳಿ ಅಂದರೆ ಮೇಧಿನಿ ನಗರದಲ್ಲಿ ಈ ಒಂದು ಘಟನೆ ಏನು ದುರಂತ ಸಂಭವಿಸಿದೆ. ಹಾಗಾಗಿ ಅಲ್ಲಿ ಆತಂಕ ಮತ್ತಷ್ಟು ಹೆಚ್ಚಾಗಿದೆ. ಟೇಕ್ ಆಫ್ ಆದಂತಹ ಐದು ನಿಮಿಷದಲ್ಲಿಯೇ ಈ ವಿಮಾನ ಪತನವಾಗಿದೆ. ಇನ್ನು ಈ ಒಂದು ಸ್ಥಳಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಮಿತ್ ಶಾ ಕೂಡ ಭೇಟಿಯನ್ನ ನೀಡಲಿದ್ದಾರೆ. ವಿಮಾನದಲ್ಲಿ ಇನ್ನೂರ ನಲವತ್ತ ಎರಡು ಮನ್ ಪ್ರಯಾಣಿಕರು ಹೋಗ್ತಾ ಇದ್ರು. ವಿಮಾನ ಹೊತ್ತಿ ಉರಿದಿರುವಂತಹ ದೃಶ್ಯ ಕೂಡ ಸೆರೆಯಾಗಿರುವಂತಂತಿದೆ. ಅಹಮದಾಬಾದ್ನಿಂದ ವಿಮಾನ ಲಂಡನ್ಗೆ ತೆರಳುತ್ತಾ ಇತ್ತು. ಇನ್ನು ಅಹಮದಾಬಾದ್ನಿಂದ ಲಂಡನ್ಗೆ ಫ್ಲೈಟ್ ತೆರಳುತ್ತಾ ಇತ್ತು. ಈ ಸಂದರ್ಭದಲ್ಲಿ ಟೇಕ್ ಆಫ್ ಆದ ಕೆಲವೇ ಹೊತ್ತಿನಲ್ಲಿ ವಿಮಾನ ಪತನವಾಗಿದೆ. ದೆಹಲಿಯಿಂದ ಬೆಳಗ್ಗೆ ಅಹಮದಾಬಾದ್ಗೆ ಈ ವಿಮಾನ ಬಂದಿತ್ತು. ಟೇಕ್ ಆಫ್ ಆದಂತಹ ಐದು ನಿಮಿಷದಲ್ಲೇ ವಿಮಾನ ಪತನವಾಗಿದೆ. ಮರಕ್ಕೆ ಬಡಿತಾ ಇದ್ದಂತೆ ವಿಮಾನ ನೆಲಕ್ಕೆ ಉರುಳಿದೆ. ಮೆಘಾನಿ ವಸತಿ ಪ್ರದೇಶದ ಮೇಲೆ ಫ್ಲೈಟ್ ಬಿದ್ದಿದೆ. ಹೆಸರು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು. ಅಂದ್ರೆ ವಿಮಾನದ ಹಿಂಬದಿಯ ಭಾಗ ಏನಿತ್ತು ಅದು ಮರಕ್ಕೆ ಬಡಿಯತ್ತೆ. ಮರಕ್ಕೆ ಬಡಿತಾ ಇದ್ದಂತೆ ಆ ವಿಮಾನ ಪತನವಾಯಿತು. ಇನ್ನು ನೆಲಕ್ಕೆ ಅಪ್ಪಳಿಸ್ತಾ ಇದ್ದಂತೆ ವಿಮಾನ ಹೊತ್ತಿ ಉರಿದಿದೆ. ಸ್ಥಳದಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಈಗಾಗಲೇ ಅಮಿತ್ ಶಾ ಗುಜರಾತ್ ಸಿಎಂಗೆ ಕರೆ ಮಾಡಿ ಆ ದುರಂತಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಹಾಗೆ ತುರ್ತು ರಕ್ಷಣಾ ಕಾರ್ಯಾಚರಣೆಗೆ ಮೋದಿ ಕೂಡ ಸೂಚನೆಯನ್ನ ನೀಡಿದ್ದಾರೆ. ವಿಮಾನದಲ್ಲಿ ಗುಜರಾತ್ನ ಮಾಜಿ ಸಿಎಂ ಕೂಡ ಇದ್ರು. ಈ ಒಂದು ದುರಂತದಿಂದಾಗಿ ಅನೇಕ ಸಾವು ನೋವುಗಳು ಕೂಡ ಸಂಭವಿಸಿದೆ. ಇನ್ನು ಸಾಕಷ್ಟು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ನೂರಕ್ಕೂ ಹೆಚ್ಚು ಮಂದಿ ಈ ಒಂದು ದುರಂತದಿಂದಾಗಿ ಸಾವನ್ನಪ್ಪಿದ್ದಾರೆ. ಇನ್ನು ಬೆಹ ಬೆಳಗ್ಗೆ ದೆಹಲಿಯಿಂದ ಅಹಮದಾಬಾದ್ಗೆ ವಿಮಾನ ಬಂದಿಳಿದಿದೆ. ಘಟನೆಯಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ಟೇಕ್ ಆಫ್ ಆದಂತಹ ಕೆಲವೇ ಕ್ಷಣಗಳಲ್ಲಿ ವಿಮಾನ ಪತನವಾಗಿದೆ. ಗುಜರಾತ್ನ ಅಹಮದಾಬಾದ್ನ ವಿಮಾನ ನಿಲ್ದಾಣದಲ್ಲಿ ಲಂಡನ್ಗೆ ತೆರಳುತ್ತಾ ಇದ್ದಂತಹ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆದಂತಹ ಕೆಲವೇ ಕ್ಷಣಗಳಲ್ಲಿ ಪತನಗೊಂಡಿರುವಂಥದ್ದು. ಇನ್ನು ವಿಮಾನದಲ್ಲಿ ಇನ್ನೂರ ನಲವತ್ತ ಎರಡು ಪ್ರಯಾಣಿಕರು, ಇಬ್ಬರು ಪೈಲಟ್ ಮತ್ತು ಹತ್ತು ಮಂದಿ ಕ್ಯಾಬಿನ್ ಸಿಬ್ಬಂದಿ ಇದ್ರು ಅಂತ ಹೇಳಿ ಎ ಎನ್ ಐ ವರದಿ ತಿಳಿಸಿದೆ. ಇನ್ನು ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಅಂತ ಹೇಳಿದ್ರೆ D G C A ಹೇಳಿಕೆಗಳ ಪ್ರಕಾರ ಈ ವಿಮಾನವು ಕ್ಯಾಪ್ಟನ್ ಸುಮೀತ್ ಸಭರ್ವಾಲ್ ಮತ್ತು ಸಹ ಪೈಲಟ್ ಕ್ಲೈವ್ ಕುಂದರ್ ಅವರ ನೇತೃತ್ವದಲ್ಲಿತ್ತು. ಕ್ಯಾಪ್ಟನ್ ಸುಮಿತ್ ಅವರು ಎಂಟು ಸಾವಿರದ ಇನ್ನೂರು ಗಂಟೆಗಳ ಅನುಭವ ಹೊಂದಿರತಕ್ಕಂತಹ ಲೈನ್ ಟ್ರೈನಿಂಗ್ ಕ್ಯಾಪ್ಟನ್ ಅಂದ್ರೆ ಎಲ್ ಟಿ ಸಿ ಆಗಿದ್ರೆ, ಸಹ ಪೈಲಟ್ ಸಾವಿರದ ನೂರು ಗಂಟೆಗಳ ಹಾರಾಟದ ಅನುಭವವನ್ನು ಕೂಡ ಹೊಂದಿದ್ರು. ಇನ್ನು ಒಂದು ಮೂವತ್ತಕ್ಕೆ ಮಧ್ಯಾಹ್ನ ರನ್ವೇ ಇಪ್ಪತ್ತ ಮೂರರಿಂದ ವಿಮಾನ ಟೇಕ್ ಆಫ್ ಆಗಿತ್ತು. ಕೆಲವೇ ಕ್ಷಣಗಳಲ್ಲಿ ವಾಯು ಸಂಚಾರ ನಿಯಂತ್ರಣ ಘಟಕ ಅಂದ್ರೆ ಎ ಟಿ ಸಿಗೆ ಅಪಾಯದ ಮುನ್ಸೂಚನೆಯಾಗಿ ಪೈಲಟ್ ತುರ್ತು ಕರೆಯನ್ನ ಕೂಡ ಮಾಡಿದ್ರು. ಎ ಟಿ ಸಿ ವಾಪಸ್ ಕರೆ ಮಾಡಿದ್ರೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೂಡ ಅಲ್ಲಿಂದ ಬರೋದಿಲ್ಲ. ಬಳಿಕ ವಿಮಾನ ನಿಲ್ದಾಣದ ಪರಿಧಿಯ ಹೊರಭಾಗದಲ್ಲಿ ವಿಮಾನ ಪತನಗೊಂಡಿದ್ದು ದಟ್ಟವಾದಂತಹ ಹೊಗೆ ಆವರಿಸದೆ. ಇನ್ನು ಇದರಿಂದಾಗಿ ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಾ ಇತ್ತು ಫ್ಲೈಟ್. ದೆಹಲಿಯಿಂದ ಅಹಮದಾಬಾದ್ಗೆ ವಿಮಾನ ಬಂದಿಳಿದಿತ್ತು. ಟೇಕ್ ಆಫ್ ಆದಂತಹ ಐದೇ ನಿಮಿಷದಲ್ಲಿ ವಿಮಾನ ಪತನವಾಗಿದೆ. ಮರಕ್ಕೆ ಬಡಿತಾ ಇದ್ದಂತೆ ವಿಮಾನ ನೆಲಕ್ಕೆ ಉರುಳುತ್ತೆ. ಮೆಘಾನಿ ವಸತಿ ಪ್ರದೇಶದ ಮೇಲೆ ಫ್ಲೈಟ್ ಬಿದ್ದಿರೋದ್ರಿಂದ ಅಲ್ಲಿಯೂ ಕೂಡ ಆತಂಕ ಹೆಚ್ಚಾಗಿದೆ. ಇನ್ನು ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು, ವಿಮಾನ ಪತನವಾಗಿರೋದ್ರಿಂದ ಯಾವ ರೀತಿಯಾಗಿ ಸುಟ್ಟು ಕರಕಲಾಗಿದೆ ಅನ್ನೋದಾಗಿ. ಇನ್ನು ಕಾರ್ಯಾಚರಣೆಯನ್ನ ಈಗಲೂ ಕೂಡ ಮುಂದುವರಿಸಿದ್ದಾರೆ. ಅನೇಕ ಜನರಿಗೆ ಗಾಯವಾಗಿದೆ. ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಇನ್ನು ಏರ್ಪೋರ್ಟ್ ಬಳಿ ಮೇದಿನಿ ನಗರದಲ್ಲಿ ನಡೆದಿರ್ತಕ್ಕಂತಹ ದುರ್ಘಟನೆ ಇದು. ತಾಂತ್ರಿಕ ದೋಷದಿಂದಾಗಿ ಈ ವಿಮಾನ ಪತನಗೊಂಡಿದೆ. ಮೂವತ್ತು ಮಂದಿಗೆ ಗಾಯವಾಗಿದೆ. ನೂರ ಹತ್ತು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಎಂದಿಗೂ ಇವಾಗಲೂ ಕೂಡ ಕಾರ್ಯಾಚರಣೆ ಮುಂದುವರಿತಾ ಇದೆ. ಇನ್ನು ನಂತರದಲ್ಲಿ ಮತ್ತಷ್ಟು ಮಾಹಿತಿ ಕೂಡ ಲಭ್ಯವಾಗಲಿದೆ. ಮೂವತ್ತು ನಿಮಿಷಗಳ ಬಳಿಕ ವಿಮಾನ ಪತನ ಆಗಿರುವಂತಹ ಮಾಹಿತಿ ಗೊತ್ತಾಗತ್ತೆ. ಟೇಕ್ ಆಫ್ ಆದಂತಹ ಐದೇ ನಿಮಿಷದಲ್ಲಿ ವಿಮಾನ ಪತನವಾಯಿತು. ಮಧ್ಯಾಹ್ನ ಒಂದು ಮೂವತ್ತೊಂಬತ್ತು ನಿಮಿಷಕ್ಕೆ ವಿಮಾನ ಟೇಕ್ ಆಫ್ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ದುರಂತ ನಡೆದಂತಹ ಸ್ಥಳಕ್ಕೆ ಅಮಿತ್ ಶಾ ಕೂಡ ಭೇಟಿಯನ್ನ ನೀಡಲಿದ್ದಾರೆ.
तो स्तब्ध रह गए। बहुत ही दुखद घटना। और जो लोग भी हवाई जहाज के अंदर सवार थे उनके परिवार के प्रति संवेदना व्यक्त करते हैं। भगवान उसको शक्ति दें और ऐसे दुख के समय में भगवान से प्रार्थना है कि उस परिवार को आप धैर्य दें और उस पुण्यात्मा को सभी को शांति प्रदान करें।
हाँ ठीक है, ठीक है, चुप रहिए ना, चुप रहिए ना। गुजरात के पूर्व सीएम भी कहा जा रहा है कि उसमें प्लेन में सवार थे सर, क्या कहिएगा सर?
अभी अभी कोई पुख्ता खबर नहीं है। आ, हमने ऐसे न्यूज में देखा है, लेकिन ऐसी कोई अभी तक पुख्ता खबर नहीं।
जी
ಅಹಮದಾಬಾದ್ನಲ್ಲಿ ಮಧ್ಯಾಹ್ನ ಸಮಯಕ್ಕೆ ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಾ ಇದ್ದಂತಹ ಏರ್ ಇಂಡಿಯಾ ವಿಮಾನವೊಂದು ಪತನವಾಗಿದೆ. ಅಹಮದಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆಗಿದ್ದ ವಿಮಾನ ಕೆಲವೇ ನಿಮಿಷಗಳಲ್ಲಿ ವಿಮಾನ ನಿಲ್ದಾಣಕ್ಕೆ ಹತ್ತಿರವಿರುವಂತಹ ಏನು ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ಈ ವಿಮಾನ ಪತನವಾಗಿದೆ. ಆಕಾಶದಲ್ಲಿ ಸಾಗ್ತಾ ಇರುವಾಗಲೇ ಹಂತ ಹಂತವಾಗಿ ಕೆಳಕ್ಕೆ ಬಂದಂತಹ ವಿಮಾನ ನೋಡ್ತಾ ನೋಡ್ತಾಲೆ ಅಂತ ಹೇಳಿದ್ರೆ ನೋಡ್ತಾ ಇದ್ದಂಗೆ ಮೇಘಾನಿ ನಗರ್ನಲ್ಲಿದ್ದಂಥ ಕಟ್ಟಡಕ್ಕೆ ಅಪ್ಪಳಿಸಿ ವಿಮಾನ ಪತನವಾಗಿದೆ. ಇನ್ನು ವಿಮಾನದಲ್ಲಿ ಒಟ್ಟು ಇನ್ನೂರ ನಲವತ್ತ ಎರಡು ಪ್ರಯಾಣಿಕರು ಇದ್ರು. ಇವತ್ತು ನಡೆದಿರ್ತಕ್ಕಂತಹ ದುರಂತ ಇದು. ಇನ್ನು ಟೇಕ್ ಆಫ್ ಆಗಿದ್ದಂತಹ ಕೆಲವೇ ನಿಮಿಷದಲ್ಲಿ ಈ ರೀತಿಯಾಗಿ ವಿಮಾನ ಪತನವಾಗಿದೆ. ಇನ್ನು ವಿಮಾನ ನಿಲ್ದಾಣಕ್ಕೆ ಹತ್ತಿರವಿರುವಂತಹ ಮೇಘಾನಿ ನಗರ್ನಲ್ಲಿ ವಿಮಾನ ನೆಲಕ್ಕೆ ಅಪ್ಪಳಿಸದೆ. ಇದೇ ವಿಮಾನದಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರು ಕೂಡ ಪ್ರಯಾಣಿಸ್ತಾ ಇದ್ರು. ಇವರಿಗೂ ಕೂಡ ಗಾಯವಾಗಿದೆ. ಇವರಿಗೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಟೇಕ್ ಆಫ್ ಆದಂತಹ ಐದು ನಿಮಿಷದಲ್ಲೇ ವಿಮಾನ ಪತನವಾಗಿರುವಂಥದ್ದು. ಈ ಒಂದು ಸ್ಥಳಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಮಿತ್ ಶಾ ಕೂಡ ಭೇಟಿಯನ್ನ ಕೊಡಲಿದ್ದಾರೆ. ಈಗಾಗಲೇ ಅಮಿತ್ ಶಾ ಗುಜರಾತ್ನ ಸಿಎಂಗೆ ಕರೆ ಮಾಡಿ ಘಟನೆಯ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಸದ್ಯಕ್ಕೆ ಕಾರ್ಯಾಚರಣೆ ಮುಂದುವರಿತಾ ಇರುವಂಥದ್ದು. ಮೇಘಾನಿ ವಸತಿ ಪ್ರದೇಶದ ಮೇಲೆ ಫ್ಲೈಟ್ ಬಿದ್ದಿರೋದ್ರಿಂದ ಅಲ್ಲಿ ಆತಂಕ ಕೂಡ ಹೆಚ್ಚಾಗಿಯೇ ಇದೆ. ಇನ್ನು ಮರಕ್ಕೆ ಬಡಿತಾ ಇದ್ದಂತೆಯೇ ವಿಮಾನ ನೆಲಕ್ಕೆ ಉರುಳಿದೆ. ಗಾಯಾಳುಗಳ ರಕ್ಷಣೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಗಾಯಾಳುಗಳ ರಕ್ಷಣೆಗಾಗಿ ಪೊಲೀಸರು ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇರುವಂಥದ್ದು. ಇನ್ನು ಈಗಾಗಲೇ ಸಾಕಷ್ಟು ಜನರನ್ನ ಆಸ್ಪತ್ರೆಗೆ ಕರೆದುಕೊಂಡು ಅಂದ್ರೆ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಮೂವತ್ತು ಮಂದಿಗೆ ಗಾಯವಾಗಿರುವಂಥದ್ದು. ನೂರ ಹತ್ತು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಅನ್ನೋದರ ಕುರಿತಂತೆ ಸದ್ಯಕ್ಕೆ ಮಾಹಿತಿ ಲಭ್ಯವಾಗಿದೆ. ಮಧ್ಯಾಹ್ನ ಒಂದು ಮೂವತ್ತೊಂಬತ್ತರ ನಿಮಿಷಕ್ಕೆ ಈ ವಿಮಾನ ಟೇಕ್ ಆಫ್ ಆಗಿರುವಂಥದ್ದು. ಟೇಕ್ ಆಫ್ ಆದಂತಹ ಐದು ನಿಮಿಷದಲ್ಲಿಯೇ ವಿಮಾನ ಪತನವಾಗಿದೆ. ಇನ್ನು ವಿಮಾನ ಕೆಳಗೆ ಬಿದ್ದು ಬೈಕ್ ಹಾಗೂ ಕಾರ್ ಎಲ್ಲವೂ ಕೂಡ ದಗದಗನೆ ಹೊತ್ತಿ ಉರಿದಿದೆ. ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು, ಟೇಕ್ ಆಫ್ ಆದಂತಹ ದೃಶ್ಯ ಅದು ಮೊದಲನೇದು. ಇನ್ನು ಎರಡನೆಯ ದೃಶ್ಯದಲ್ಲಿ ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದಾಗಿ, ಇನ್ನು ಮೂರನೆಯ ದೃಶ್ಯಾವಳಿಯಲ್ಲಿ ನೋಡ್ಬೋದು ಆ ದುರಂತದ ಭೀಕರತೆ ಯಾವ ರೀತಿಯಾಗಿ ಇದೆ ಅಂತ ಹೇಳಿ. ಎಲ್ಲವೂ ಕೂಡ ಸುಟ್ಟು ಕರಕಲಾಗಿ ಹೋಗದೆ ವಿಮಾನ ಪತನವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಕಾರ್ಯಾಚರಣೆ ಮುಂದುವರಿತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಥಳಕ್ಕೆ ಅಮಿತ್ ಶಾ ಕೂಡ ಭೇಟಿಯನ್ನ ನೀಡಲಿದ್ದಾರೆ. ಈಗಾಗಲೇ ಕೆಲವೊಂದಿಷ್ಟು ವಿಚಾರಗಳನ್ನು ಕೂಡ ಪಡೆದುಕೊಂಡಿದ್ದಾರೆ, ಅಂದ್ರೆ ಮಾಹಿತಿಯನ್ನ. ಇನ್ನು ಪೋಸ್ಟ್ ಮಾರ್ಟಮ್ ಬಳಿಕ ಡಿ ಎನ್ ಎ ಟೆಸ್ಟ್ ಅನ್ನ ಮಾಡಲಾಗತ್ತೆ. ಎಸ್, ಪೋಸ್ಟ್ ಮಾರ್ಟಮ್ ಮಾಡಿದ ನಂತರದಲ್ಲಿ ಡಿ ಎನ್ ಎ ಟೆಸ್ಟ್ ಅನ್ನ ಮಾಡಲಾಗತ್ತೆ. ಡಿ ಎನ್ ಎ ಟೆಸ್ಟ್ ಮಾಡಿದ ನಂತರದಲ್ಲಿ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಮಾಡಲಾಗತ್ತೆ. ಇದುವರೆಗೂ ಕೂಡ ನೂರ ಹತ್ತು ಮಂದಿ ಪ್ರಯಾಣಿಕರು ವಿಮಾನ ಪತನದಿಂದಾಗಿ ಸಾವನ್ನಪ್ಪಿದ್ದಾರೆ. ಡಿ ಎನ್ ಎ ಟೆಸ್ಟ್ ಬಳಿಕ ಮೃತದೇಹಗಳನ್ನ ಹಸ್ತಾಂತರ ಮಾಡಲಾಗತ್ತೆ. ಎಂ ಬಿ ಬಿ ಎಸ್ ಹಾಸ್ಟೆಲ್ ಅನ್ನ ನುಗ್ಗಿದೆ ವಿಮಾನ. ಇನ್ನು ಆ ವಿಮಾನ M B B S hostel ಒಳಗೆ ನುಗ್ಗಿರುವಂಥದ್ದು. ವಿದ್ಯಾರ್ಥಿಗಳು ಊಟ ಮಾಡ್ತಾ ಇರ್ತಾರೆ. ಊಟ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ವಿಮಾನ ಹೋಗಿ ಹಾಸ್ಟೆಲ್ನ ಒಳಗೆ ನುಗ್ಗಿರುವಂಥದ್ದು. ಇನ್ನು ವಿಮಾನದಲ್ಲಿ ನೂರ ಅರವತ್ತೊಂಬತ್ತು ಮಂದಿ ಭಾರತೀಯ ಪ್ರಯಾಣಿಕರು ಇದ್ರು.